ನಮಸ್ಕಾರ ಶ್ರೋತೃ ಬಾಂಧವರೇ, ಬಿ ಬಿ ಎಸ್ ಎಂ ಅಕಾಡೆಮಿಯಿಂದ ಈ ದಿನ ಈಶ ನಿನ್ನ ಚರಣ ಭಜನೆ ಎನ್ನುವ ಭಜನೆಯ ಹಾಡನ್ನ ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರಿಂದ ಕೇಳಿ ಆನಂದಿಸಿ.
ನಮಸ್ಕಾರ ಸ್ತೋತ್ರ ಬಂದವರೇ, ಒಂದು ಗಣಪತಿ ಸ್ತೋತ್ರ. ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ. ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ಚಿತ್ತಹಸ್ತ ಸುರಮುನಿಗಣ ಸೇವಿತ ಭದ್ರಮೂರ್ತಿ ಸಿದ್ಧಿ ವಿನಾಯಕ. ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ. ಈಶ ಸ್ತೋತ್ರ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡ ಶ್ರೀಶ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಶರಣು ನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನ ಎನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ. ಇಂದನೇಕ ಯೋನಿಗಳಲ್ಲಿ ಬಂದು ಬಂದು ನಂದೆ ನಾನು ಇಂದು ಭವದ ಬಂಧ ಬಿಡಿಸ ತಂದೆ ಗೋವಿಂದ, ತಂದೆ ಗೋವಿಂದ. ರಕ್ತ ನೆನೆಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸು ಮಾಧವ, ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೇನು ನಾನು, ಹೃದಯದೊಳಗೆ ಒದಗಿಸಯ್ಯ ಮಧುಸೂದನ. ಕವಿದು ಕಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಶವನ ಬಾಧೆಯನ್ನು ಬಿಡಿಸು ಶ್ರೀ ವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಮಾಡುವಂತ ಪ್ರೇಮ ಎನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಇರುವಂತೆ ಹೃದಯದಲ್ಲಿ ಸದನ ಮಾಡು ಮುದದಿ ಶ್ರೀಧರ.
ಹುಸಿಯ ನಾಡಿ ಹೊಟ್ಟೆ ಹೊರೆಯುವ ವಿಷಯದಲ್ಲಿ ರಸಿಕನೆಂದು ಹೊಸಗಿ ಹಾಕದಿರಯ್ಯ ಋಷಿಕೇಶನೇ. ಇದ್ದು ಭವದ ನೀತು ಜನ್ಮ ಭಕ್ತನಾಗಿ ಕಲುಷದಿಂದ ಗೆದ್ದು ಕೋಪ ಬುದ್ಧಿ ತೋರ ಪದ್ಮನಾಭನೇ. ಕಾಮ ಕ್ರೋಧ ಬಿಡಿಸಿ ನಿನ್ನ ನಾಮ ದಿವ್ಯೆಯೊಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿ ಬಿಡಿಸಿ ಎನ್ನ ಕಿಂಕರನ್ನ ಮಾಡಿಕೊಳ್ಳೋ ಸಂತೋಷಣ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು ಘಾತಿ ಮಾಡದಿರು ಎನ್ನ ವಾಸುದೇವನೇ. ಬುದ್ಧಿ ಶೂನ್ಯವಾಗಿ ಎನ್ನ ಬದ್ಧ ಕಾರ್ಯ ಕುಹಕ ಮನದ ತಿದ್ದಿ ಹೃದಯ ಶುದ್ಧಿ ಮಾಡು ಪ್ರದ್ಯುಮ್ನೇ. ಜನನಿ ಜನಕ ನೀನ ಎಂದು ಎನ್ನುವೆನಯ್ಯ ದೀನ ಬಂದು ಎನಗೆ ಮುಕ್ತಿ ಪಾಲಿಸೆಂದು ಅನಿರುದ್ಧನೇ. ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಪ್ರೇಮ ಇರಿಸು ಮರಣದಲ್ಲಿ ಪ್ರೇಮ ಪುರುಷೋತ್ತಮ. ಸಾಧು ಸಂಗ ಕೊಟ್ಟು ನಿನ್ನ ಪಾದ ಭಜನೆ ಇಟ್ಟು ಎನ್ನ ಬೇಗ ಮಾಡಿ ನೋಡದಿರು ಅಧೋಕ್ಷಜ. ಸಾಧು ಚರಣ ತೋರಿ ಎನಗೆ ಪಾರುಗಾಣಿಸೆಯ ಕೊನೆಗೆ ಬಾರ ಹಾಕಿರುವೆ ನಿನಗೆ ನಾರಸಿಂಹನೇ. ಸಂಚಿತಾರ್ಥ ಪಾಪಗಳನ್ನು ಕಿಂಚಿತಾದ ಪೀಡೆಗಳನ್ನು ಮುಚ್ಚಿತಾಗಿ ಕಳೆದು ಕೊರೆಯ ಸ್ವಾಮಿ ಅಚ್ಯುತ. ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸು ಮುನ್ನ ಜನಾರ್ದನ. ಜಪತಪಾನುಷ್ಠಾನವಿಲ್ಲದೆ ಕುಪಟಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಉಪೇಂದ್ರನೇ. ಹೊರೆಯ ನೀಡುವೆನಯ್ಯ ನಿನಗೆ ಸರಸಿ ಶಯನ ಶುಭ ಮಹಿಮ ಇರಿಸು ಪರಮ ಭಕ್ತನೆಂದು ಪರಮ ಪುರುಷ ಶ್ರೀಧರೇ. ಹುಟ್ಟಿಸಲು ಬೇಡ ಇನ್ನು ಹುಟ್ಟಿಸಿದೇಕೆ ಪಾಲಿಸಿನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರಿಗೆ ಅರ್ತಿಯಿಂದ ಸಲಹುವ ಕರ್ತು ಕೇಶವ. ಮರೆಯದಿಲೆ ಹರಿಯ ನಾಮ ಬರೆದು ಓದಿ ಕೇಳುವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ರಾಮ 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 ರಾಮ. ಮುಕ್ತಾಯವಾಯಿತು.